ಬದ್ಮಾಶ್ ಬದ್ಮಾಶ್.
23ನೇ ಹುಟ್ಟುಹಬ್ಬದ ಕಲಿಯುಗ ಕರ್ಣ ಎಂಟದೇ ಬಂಟ.
ಕುತ್ತೆ ಕುತ್ತೆ. ಕನ್ವರ್ ನೈ ಕನ್ವರ್ ಲಾಲ್ ಬೋಲು. ಪೊಲೀಸ್ ನಾಯಿ ಯಾವುದೇ ವೇಷ ಹಾಕೊಂಡು ಬಂದ್ರು ಕಸುಬ್ದಾರ ಕಣ್ಣು ಮೂಗಿ ಕೆಟ್ಟನತ ಬಂದೇ ಬರ್ತೈತೆ ಬೇಟೆ. ನನ್ನ ಚಾಚನ ನೀನ್ ಕೊಂದಿದ್ದೀಯ. ಬದ್ಮಾಶ್ ಬದ್ಮಾಶ್, ಬಾಹರ್ ಜಾವ್. ನಾನ್ ಕಲ್ಕತ್ತಾ ಕನ್ವರ್ಲಾಲ್ ಟೋಪಿವಾಲ ನಿನ್ ಕಾಲ್ ಕೆಳಗಡೆ ಬಿದ್ದು ಧೂಳಾಗನಲ್ಲ, ನಿನ್ನನ್ನೇ ಆಳೋ ದಣಿಯಾಗಬಲ್ಲ ಅವನು. ದಾವೂದ್ ಚಾಚಾ ನನ್ನನ್ನು ಕೂಡಕ ಜೈಲು ನಮ್ಮ ದೇಶದಲ್ಲೇ ಕಟ್ಟಿಲ್ಲ. ದಾವೂದ್ ಚಾಚಾ, ನಾನು ಜಾಸ್ತಿ ಹೊತ್ತು ಇಲ್ಲಿ ಇರಬಾರ್ದು, ಯಾಕೆಂದ್ರೆ ಪೊಲೀಸ್ ನಾಯಿಗಳು ವಾಸನೆ ಹಿಡ್ಕೊಂಡು ಬಂದೇ ಬರ್ತವೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು ಬೇಟೆ. ನನ್ನಿಂಗ್ ಮರ್ಯಾದೆ ತಗೊಂಡು ಮಾತ್ರ ಗೊತ್ತು ಬೇಟೆ.
23ನೇ ಹುಟ್ಟುಹಬ್ಬದ ಕಲಿಯುಗ ಕರ್ಣ ಎಂಟದೇ ಬಂಟ. ಕನ್ನಡದ ಕಣ್ಮಣಿ, ಬಡವರ ಬಂಧು, ಆರಾಧ್ಯ ದೈವ, ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಪುತ್ರ, ಕನ್ನಡ ನಾಡಿನ ಅಭೂತಪೂರ್ವ ಪ್ರತಿಭೆ ನಮ್ಮ ಅಣ್ಣ ರೆಬೆಲ್ ಸ್ಟಾರ್ ಅಂಬರೀಷಣ್ಣನವರ ವಿಶೇಷವಾಗಿ ಬರ್ತಡೇನ ಎಲ್ಲ ಅಭಿಮಾನಿಗಳು ಒಗ್ಗಟ್ಟಾಗಿ ಭಾಳ ಭಾಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ದಯಮಾಡಿ ಅಭಿಮಾನಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು ಅನ್ನ ಸಂತರ್ಪಣೆ ಇದೆ. ಪ್ರತಿ ಕೇವಲ ಬೆಂಗಳೂರು ಒಂದೇ ಗ್ರಾಮದಲ್ಲಿ, ಇಡೀ ಕರ್ನಾಟಕದ ಪ್ರತಿಯೊಂದು ಮನೆ ಮನೆಯಲ್ಲಿ ಇವತ್ತು ಕೂಡ ಅಂಬಿ ಹುಟ್ಟುಹಬ್ಬ ನಡೀತಾ ಇದೆ. ಬಹಳ ಸಂತೋಷ. ಅದರಲ್ಲೂ ನಮ್ಮ ವಿಶೇಷವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಅದ್ಭುತವಾಗಿ ನಡೀತಾ ಇದೆ. ನಮ್ಮಲ್ಲಿ ಹೆಂಗ್ ಮಂಡ್ಯ ಜಿಲ್ಲೆಯಲ್ಲಿ ಗ್ರಾಮ ದೇವತೆ ಹಬ್ಬ ಹೆಂಗ್ ಮಾಡ್ತೀವೋ ಅದೇ ಥರ ಅಣ್ಣನ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ಸಂಭ್ರಮಿಸ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ. ಮಂಡ್ಯದ ಗಂಡು ಅಂದರೆ ಇಡೀ ಇಂಡಿಯಾ ನಡುಗ್ತದೆ. ಆ ಗತ್ತು, ಆ ಗಮ್ಮತ್ತು ಇನ್ನು ಅಖಂಡ ಭೂಮಂಡಲದಲ್ಲಿ ಇತಿಹಾಸ ಬರುವವರೆಗೂ ಯಾರಿಗೂ ಬರೋದಿಲ್ಲ, ಎಂದಿಗೂ ಬರೋದಿಲ್ಲ ಅಂತ ಹೇಳ್ತಾ ಎರಡು ಮಾತು.
ಭಾರತದ ಶಿಲ್ಪಿ ಅಭಿಷೇಕ್ ಗೌಡ್ರಿಗೆ.
ನ್ಯಾಯ ನೀತಿ ಧರ್ಮ ರೆಬೆಲ್ ಸ್ಟಾರ್ ಸೇನಾ ಸಮಿತಿ ಬೆಂಗಳೂರು. ನಮ್ಮ ರಮೇಶ್ ಗೌಡರ ಅಧ್ಯಕ್ಷತೆಯಲ್ಲಿ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಅಂಬರೀಷ್ ಅಣ್ಣನ 73ನೇ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಾವು ಮಧ್ಯಾಹ್ನ 12 ಗಂಟೆಯಿಂದ ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀವಿ. ಇವತ್ತು ಆರ್ಕೆಸ್ಟ್ರಾ ಇಟ್ಟಿದ್ದೀವಿ. ಇವತ್ತು ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಎಷ್ಟೋ ಜನ ಇವತ್ತು ಅಭಿಮಾನಿಗಳು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 12 ಗಂಟೆಯಿಂದ ಎಲ್ಲರಿಗೂ ಅನ್ನ ಸಂತರ್ಪಣೆ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅಂಬರೀಷ್ ಅಣ್ಣನ ಹುಟ್ಟುಹಬ್ಬಕ್ಕೋಸ್ಕರವಾಗಿ ಇವತ್ತು ನಾವು ಮಾಡ್ತಾ ಇದ್ದೀವಿ.